ಈ ರೀತಿ ಖಾರ ಕಿಚಡಿನ ನಿಮ್ಮ ಮನೆಯಲ್ಲಿ ಒಂದ್ಸಲ ಮಾಡಿ ನೋಡಿ, ತಿನ್ನಲ್ಲ ಅನ್ನೋರು ಸಹ ಒಂದು ತಟ್ಟೆ ಖಾಲಿ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಇವಾಗಲೇ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಥರ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಮೊದಲು ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ನಾನು ಒಂದು ಪಾವಾಗುವಷ್ಟು ಅಕ್ಕಿ ತಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಹೆಸರು ಬೇಳೆನ ತಗೊಂಡಿದ್ದೀನಿ. ನೀವು ಅಕ್ಕಿನ ಎಷ್ಟು ತಗೋತೀರೋ ಅದರಲ್ಲಿ ಅರ್ಧ ಆಗುವಷ್ಟು ಹೆಸರು ಬೇಳೆನ ತಗೋಬೇಕಾಗತ್ತೆ. ಒಂದು ಐದು ಜನ ಹೊಟ್ಟೆ ತುಂಬ ಊಟ ಮಾಡ್ಬೋದು, ಅಷ್ಟು ಕ್ವಾಂಟಿಟಿನಲ್ಲಿ ನಾನು ತಗೊಂಡಿದ್ದೀನಿ. ಅದನ್ನ ಒಂದು ನಾಲ್ಕೈದು ಸಲ ತೊಳ್ಕೊಬಿಟ್ಟು ಇವಾಗ ನಾನು ಕುಕ್ಕರ್ಗೆ ಹಾಕೊಂಡಿದ್ದೀನಿ. ಇವಾಗ ಒಂದು ಟೇಬಲ್ ಸ್ಪೂನು ಉಪ್ಪು, ಒಂದು ಟೇಬಲ್ ಸ್ಪೂನು ಅರಿಶಿಣ ಹಾಕ್ಬಿಟ್ಟು ಒಂದೂವರೆ ಲೀಟರ್ ಆಗುವಷ್ಟು ನೀರ್ ಹಾಕಿ, ನೀರು ಸ್ವಲ್ಪ ಜಾಸ್ತಿನೇ ಇರ್ಲಿ. ಇಷ್ಟು ಅಕ್ಕಿ ಬೇಳೆಗೆ ಒಂದೂವರೆ ಲೀಟರ್ ನೀರ್ ಹಾಕಿದ್ರೆ ಆಗುತ್ತೆ, ಇನ್ನು ಜಾಸ್ತಿನೂ ಹಾಕಿದ್ರು ಆಗುತ್ತೆ. ಯಾಕಂದ್ರೆ ಅಕ್ಕಿ ಸಾಫ್ಟಾಗಿ ಬೆಂದಿರ್ಬೇಕು, ಅದು ಸ್ಮ್ಯಾಶ್ ಆಗೋ ರೀತಿ ನಾವು ಬೇಯಿಸ್ಕೋಬೇಕಾಗತ್ತೆ. ಇವಾಗ ನಾನು ಕುಕ್ಕರ್ನ ಮುಚ್ಚಿಬಿಟ್ಟು ಎರಡು ವಿಷಲ್ನ ಕೂಗಿಸ್ಕೋತೀನಿ. ಕೂಗ್ಸಿದಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ಅಂದ್ರೆ ಅದು ನಾವು ಸ್ಮ್ಯಾಶರ್ ತಗೊಂಡು ಸ್ಮ್ಯಾಶ್ ಮಾಡೋದೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗೆ ಬೆಂದ್ಕೊಂಡಿರುತ್ತೆ. ನೀವೇ ನೋಡ್ತಿರ್ಬೋದು, ಸೌಟ್ ತಗೊಂಡು ಎರಡ್ ಸಲ ತಿರುಗಿದ್ರೆ ಸಾಕು, ತುಂಬಾ ಚೆನ್ನಾಗೆ ಬೆಂದ್ಕೊಂಡಿರುತ್ತೆ. ನೋಡಿ ನೀವೇನೆ ಒಂದೆರಡ್ ಸಲ ಕೈ ಆಡ್ಸಿದ್ರೆ ಸಾಕು, ಚೆನ್ನಾಗೆ ಬೆಂದ್ಕೊಂಡಿರುತ್ತೆ. ನೋಡಿ ಇವಾಗ ಇದು ಗಟ್ಟಿ ಇದೆ, ನಾವು ಸ್ವಲ್ಪ ತೆಳ್ಳ ಮಾಡ್ಕೋಬೇಕಾಗುತ್ತೆ. ತೆಳ್ಳ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಮೀಡಿಯಂ ಸೈಜ್ ಲೋಟದಲ್ಲಿ ನೀರ್ ಹಾಕೋಬೇಕಾಗುತ್ತೆ. ನೀರ್ ಹಾಕೊಂಡು ಈ ಕನ್ಸಿಸ್ಟೆನ್ಸಿಗೆ ನೀವು ತರಬೇಕು. ನೋಡಿ ಸಾಫ್ಟಾಗೆ ಬರಬೇಕು, ಆ ರೀತಿ ಕನ್ಸಿಸ್ಟೆನ್ಸಿ ತಗೊಂಬನ್ನಿ. ಈ ರೀತಿ ಮಾಡೋದ್ರಿಂದ ನಾವು ಬಾಯಲ್ಲಿ ಇಟ್ಟ ತಕ್ಷಣನೇ ಕರ್ಗೋಗುತ್ತೆ, ಅಷ್ಟು ರುಚಿಯಾಗಿ ಬರುತ್ತೆ ಪೊಂಗಲ್ಲು. ಇವಾಗ ಕನ್ಸಿಸ್ಟೆನ್ಸಿ ರೆಡಿ ಆಗಿದೆ. ಈ ಕುಕ್ಕರ್ನ ಸೈಡಲ್ಲಿ ಇಟ್ಕೊಳ್ಳೋಣ. ಹಾಗೇನೆ ಗ್ಯಾಸ್ ಮೇಲೆ ಬಾಣ್ಲಿ ಇಟ್ಕೋತಾ ಇದ್ದೀನಿ. ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಎಣ್ಣೆನಲ್ಲಿ ಸಿಡ್ದಿದ್ದಾದ್ಮೇಲೆ ಸಣ್ಣದಾಗಿ ಹಚ್ಕೊಂಡಿರುವಂತ ಹಸಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ನಾನು ಒಂದು ಆರನ್ನ ಯೂಸ್ ಮಾಡ್ಕೊಂಡಿರೋದಿಲ್ಲಿ, ನಿಮ್ಗೆ ಖಾರ ಇನ್ನೂ ಜಾಸ್ತಿ ಬೇಕು ಅಂದ್ರೆ ಎಕ್ಸ್ಟ್ರಾ ಹಾಕೋಬೋದು. ಹಾಗೇನೆ ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿರುತ್ತೆ ಫ್ಲೇವರು, ಇದನ್ನು ಮಿಸ್ ಮಾಡ್ದಂಗೆ ಹಾಕೊಳ್ಳಿ. ಹಾಗೇನೆ ಕಾಳು ಮೆಣಸು ಹಾಕೋತಾ ಇದ್ದೀನಿ. ಕಾಳು ಮೆಣಸನ್ನ ತರಿ ತರಿಯಾಗಿ ಕುಟ್ಬಿಟ್ಟು ಹಾಕೋತಾ ಇದ್ದೀನಿ. ನಾವು ಹಾಗೆ ಕಾಳು ಮೆಣಸನ್ನ ಹಾಕೋದ್ರಿಂದ ಯಾರು ತಿನ್ನೋದಿಲ್ಲ, ಸೈಡಿಗೆ ಇಟ್ಬಿಟ್ಟು ತಿಂತಾರೆ. ಹೀಗೆ ಮಾಡೋದ್ರಿಂದ ನೀಟಾಗಿ ಅನ್ನದ ಸಮೇತ ತಿಂತಾರೆ. ಅದಕ್ಕೋಸ್ಕರ ನಾನು ಕುಟ್ಬಿಟ್ಟು ತರಿ ತರಿಯಾಗಿ ಹಾಕೋತಾ ಇದ್ದೀನಿ. ಇಷ್ಟನ್ನು ಸಹ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಂದು ತರ್ಟಿ ಸೆಕೆಂಡ್ಸ್ ಆಗೋವರೆಗೂ. ಆಮೇಲೆ ಸಣ್ಣಗೆ ಹಚ್ಕೊಂಡಿರುವಂತ ಒಂದೇ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ. ಇದನ್ನು ಸಹ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ್ದಾದ್ಮೇಲೆ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಕಿಚಡಿನ, ರೈಸ್ ಬೇಳೆ ರೆಡಿ ಮಾಡ್ಕೊಂಡಿರೋದನ್ನ ಡೈರೆಕ್ಟು ಹಾಕೋಬೇಕಾಗುತ್ತೆ ಬಾಣಲಿ ಒಳಕ್ಕೆ. ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಟಿರಿ, ಜಾಸ್ತಿ ಹೈ ಫ್ಲೇಮ್ ಮಾಡಬೇಡಿ, ಅದು ಸೀದೋಗ್ಬಿಡುತ್ತೆ, ಇಲ್ಲ ತಳ ಹಿಡಿಯುತ್ತೆ, ಹಾಗಾಗುತ್ತೆ. ಅದಕ್ಕೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ಕರಲ್ಲಿರೋವಂಥದ್ದೆಲ್ಲದನ್ನು ಪೂರ್ತಿ ಹಾಕೊಳ್ಳಿ. ಈ ರೀತಿ ಪೂರ್ತಿ ಹಾಕೊಂಡಿದ್ದಾದ್ಮೇಲೆ ಒಂದೇ ಒಂದು ಸಣ್ಣ ಲೋಟದಲ್ಲಿ ಆ ಕುಕ್ಕರಲ್ಲಿ ನೀರು ಹಾಕೋಬಿಡಿ. ನೀರು ಹಾಕೊಂಡು ತೊಳ್ಕೊಂಡು ಅದನ್ನು ಸಹ ಹಾಕೊಳ್ಳಿ. ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಆಗುತ್ತೆ, ಅದು ವೇಸ್ಟ್ ಮಾಡೋದು ಬೇಡ. ಹಾಗಾಗಿ ಇವಾಗ ಸಣ್ಣುರಿನೇ ಇರಲಿ ಗ್ಯಾಸು, ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ ಬನ್ನಿ. ಇದೇ ತರ ಮಿಕ್ಸ್ ಮಾಡ್ಕೋತಾ ಒಂದು ಮೂರ್ ನಾಲ್ಕು ನಿಮಿಷ ಸಣ್ಣೂರಿನಲ್ಲೇ ಬೇಯಿಸ್ಕೊತಾ ಬಂದ್ರೆ ರೆಡಿ ಆಗೋಗುತ್ತೆ. ತುಂಬಾ ರುಚಿಯಾಗಿರುತ್ತೆ. ಸಣ್ಣೂರಿನೇ ಇರಲಿ ಗ್ಯಾಸು, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗತ್ತೆ. ರುಚಿ ನೋಡ್ಬಿಟ್ಟು ಉಪ್ಪು ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳೋದಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನಾವು ಮುಂಚೆನೆ ಉಪ್ಪು ಹಾಕೊಂಡಿದ್ವು, ಅದಕ್ಕೋಸ್ಕರ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗತ್ತೆ. ಉಪ್ಪನ್ನ ಹಾಕಿದ್ಮೇಲೂ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅದು ಒಂದೇ ಜಾಗಕ್ಕೆ ಹೋಗಿ ಕುತ್ಕೋಬಾರ್ದು. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಮಿಕ್ಸ್ ಮಾಡ್ಕೋತಾ ಬೇಯಿಸ್ಕೋಬೇಕಾಗುತ್ತೆ. ಸಣ್ಣ ಉರಿನಲ್ಲಿ ಗ್ಯಾಸಲ್ಲಿ ಬೇಯಿಸ್ಕೋತಾ ಇದ್ರೆ ಅಷ್ಟು ಚೆನ್ನಾಗಾಗುತ್ತೆ, ಸಾಫ್ಟಾಗುತ್ತೆ. ಅದು ಬಾಯಲ್ಲಿ ಇಟ್ಟ ತಕ್ಷಣನೇ ಗಂಟ್ಲಲ್ಲಿ ಇಳ್ದೋಗ್ತಾ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ನಕ್ಕಂತೂ ಸಖತ್ತಾಗಿರುತ್ತೆ. ಫೈನಲಿ ರೆಡಿ ಆಗಿದೆ. ಇವಾಗ ಸಣ್ಣದಾಗಿ ಹಚ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ ಫಿನಿಶ್ ಆಗೋಗುತ್ತೆ. ತುಂಬಾ ರುಚಿಯಾಗಿರುವಂಥ ಖಾರ ಕಿಚಡಿ ರೆಡಿ ಆಗುತ್ತೆ. ಈ ರೆಸಿಪಿನ ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಬೇಡ ಅನ್ನೋರೆಲ್ಲ ಒಂದ್ ತಟ್ಟೆ ತಿಂತಾರೆ, ಅಷ್ಟು ಬೇಕು ಬೇಕು ಅಂತ ಹಾಕಿಸ್ಕೊಂಡ್ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ ಮಾತ್ರ. ಇವಾಗ ತಟ್ಟೆಗೆ ಹಾಕೊಂಡ್ ತಿಂತಾ ಇದ್ರೆ ಯಾವ ಚಟ್ನಿನೂ ಬೇಡ, ಮೊಸರು ಬಜ್ಜಿನೂ ಬೇಡ, ತುಂಬಾ ರುಚಿಯಾಗಿರುತ್ತೆ. ಇದೇ ತರ ಮಾಡ್ಕೊಂಡ್ ತಿನ್ನಿ. ಈ ರೆಸಿಪಿ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ತರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.